ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ತಮಗೆಲ್ಲರಿಗೂ ರವಿ ಗ್ರಹದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. 9 ಗ್ರಹಗಳಲ್ಲಿ ಪ್ರಧಾನವಾದ ಗ್ರಹ ರವಿ ಗ್ರಹವಾಗಿದೆ. ರವಿ ಗ್ರಹವು ಒಂದು ನಕ್ಷತ್ರವಾಗಿದೆ. ಭೂಮಿಯು ತನ್ನನ್ನು ತಾನೇ ಸುತ್ತಿಕೊಂಡು ರವಿಯನ್ನು ಸಹ ಸುತ್ತಿ ಬರುತ್ತದೆ. ಅದೇ ರೀತಿಯಲ್ಲಿ ಉಳಿದ ಎಲ್ಲ ಗ್ರಹಗಳು ರವಿಯನ್ನು ಸುತ್ತಿಕೊಂಡು ಬರುತ್ತದೆ. ರವಿಯು ಒಂದು ರಾಶಿಯಲ್ಲಿ ಒಂದು ತಿಂಗಳ ಕಾಲ ಸಂಚಾರ ಮಾಡುತ್ತಾನೆ. ಒಂದು ರಾಶಿ ಚಕ್ರ ಕುಂಡಲಿಯನ್ನು, ಅಂದರೆ 12 ರಾಶಿಯನ್ನು ಒಂದು ಸುತ್ತು ಸುತ್ತಿ ಬರಲು ಒಂದು ವರ್ಷಗಳ ಕಾಲ ತೆಗೆದುಕೊಳ್ಳುತ್ತಾನೆ. ಪ್ರಪಂಚದಲ್ಲಿ ಎಲ್ಲ ಜೀವರಾಶಿಗಳು ಜೀವಂತವಾಗಿ ಉಳಿಯುವುದಕ್ಕೆ, ಬಾಳುವುದಕ್ಕೆ ರವಿಯ ಅವಶ್ಯಕತೆ ಇದೆ. ರವಿ ಗ್ರಹ ಇಲ್ಲದೆ ಹೋದರೆ ಭೂಮಿಯೂ ಸೇರಿದಂತೆ ಯಾವುದೇ ಗ್ರಹಗಳು ಮತ್ತು ವಿಶ್ವದ ಯಾವುದೇ ಜೀವರಾಶಿಗಳು ಉಳಿದಿರಲು ಸಾಧ್ಯವಿಲ್ಲ. ಆದ್ದರಿಂದ ಜಾತಕದಲ್ಲಿ ರವಿ ಗ್ರಹಕ್ಕೆ ಪ್ರಧಾನವಾದ ಸ್ಥಾನವನ್ನು ನೀಡಲಾಗಿದೆ. 9 ಗ್ರಹಗಳು, ಅದರ ಉಪಗ್ರಹಗಳು, ಭೂಮಿ ಮುಂತಾದವುಗಳು ಸೂರ್ಯನನ್ನು ಪ್ರಧಾನವಾಗಿ ಇಟ್ಟುಕೊಂಡು ಅದನ್ನು ಸುತ್ತಿ ಬರುತ್ತವೆ. ಗ್ರಹಗಳ ಕುಟುಂಬಕ್ಕೆ ರವಿ ಗ್ರಹವೇ ನಾಯಕನಾಗಿದ್ದಾನೆ. ರವಿ ಗ್ರಹದ ಭಾಷೆ ಸಂಸ್ಕೃತ, ಕೆಲವರು ತೆಲುಗು ಎಂದು ಸಹ ಹೇಳುತ್ತಾರೆ. ಧಾನ್ಯ ಗೋಧಿ, ಪೂರ್ವ ದಿಕ್ಕಿಗೆ ಅಧಿಪತಿ. ಇವನ ಲೋಹ ತಾಮ್ರ. ಈತನು ಶಿವನ ಅಂಶವಾಗಿದ್ದಾನೆ. ವಾಸನೆ ದ್ರವ್ಯ ಸುಗಂಧ. ಅಧಿದೇವತೆ ಅಗ್ನಿ, ಪ್ರತ್ಯಧಿದೇವತೆ ರುದ್ರ. ರವಿಯು ರಾಮನ ಅವತಾರ, ಮಹಾವಿಷ್ಣುವಿನ ಅವತಾರ ಎಂದು ಸಹ ಹೇಳಲಾಗುತ್ತದೆ. ತಂದೆ ಕಶ್ಯಪ ಮಹರ್ಷಿ, ತಾಯಿ ಅದಿತಿ. ಗೋತ್ರ ಕಶ್ಯಪ ಗೋತ್ರ. ವಾಸಿಸುವ ಸ್ಥಳ, ಪೂಜೆ ಮಾಡುವ ಸ್ಥಳಗಳು. ಈ ರವಿಯ ನಕ್ಷತ್ರಗಳು ಕೃತಿಕಾ, ಉತ್ತರ ಫಾಲ್ಗುಣಿ ಮತ್ತು ಉತ್ತರಾಷಾಢ. ವಾರ ಭಾನುವಾರ. ಒಂದು ರಾಶಿಯಲ್ಲಿ ಪ್ರವೇಶಿಸಿದ 5 ದಿನಗಳ ನಂತರ ಪೂರ್ಣ ಫಲಗಳನ್ನು ನೀಡಲು ಪ್ರಾರಂಭಿಸುತ್ತಾನೆ. ತನ್ನ ದಶಾಕಾಲದಲ್ಲಿ ಪ್ರಾರಂಭದಲ್ಲೇ ಫಲಗಳನ್ನು ನೀಡುತ್ತಾನೆ. ತಾನಿರುವ ಸ್ಥಾನದಿಂದ 7ನೇ ಮನೆಯನ್ನು ಮಾತ್ರ ನೋಡುತ್ತಾನೆ. ರವಿ ಗ್ರಹ ರಾಜಗ್ರಹವಾಗಿದೆ. ಅಧ್ಯಕ್ಷ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ವಿಭಾಗದ ಮುಖ್ಯಸ್ಥರು, ಆಯುಕ್ತರು, ಜಿಲ್ಲಾಧಿಕಾರಿ, ರಾಜ್ಯಪಾಲರು, ಕಾನೂನು, ಸರ್ಕಾರದ ಆದೇಶ, ಮುಖ್ಯ ನ್ಯಾಯಾಧೀಶರು, ಕಾರ್ಯದರ್ಶಿಗಳು, ಇಲಾಖೆಯ ಮೇಲ್ವಿಚಾರಕರು, ಪ್ರದೇಶದ ಮುಖಂಡರು, ನಗರಸಭೆಯ ಮುಖ್ಯಸ್ಥರು, ಪಂಚಾಯಿತಿಯ ಮುಖ್ಯಸ್ಥರು, ಗ್ರಾಮ ಸಭೆ ಮುಖ್ಯಸ್ಥರು, ದೇಶ, ರಾಜ್ಯ, ಜಿಲ್ಲೆ, ತಾಲೂಕು ಪಂಚಾಯಿತಿ ಇವುಗಳ ಮುಖಂಡರು, ಗೌರವ, ಮರ್ಯಾದೆ, ಆತ್ಮ, ಸಾಮರ್ಥ್ಯ, ಶಿಸ್ತು, ಶಕ್ತಿ, ತಂದೆ, ವೀರ, ಪಾಪಿ, ಕಣ್ಣಿಗೆ ಕಾರಕ, ಹೃದಯ, ಬೆನ್ನೆಲುಬು, ಪೂರ್ವ ಇವುಗಳಿಗೆ ರವಿಗ್ರಹ ಕಾರಕನಾಗಿದ್ದಾನೆ. ತಾನು ಅಂದುಕೊಂಡಿದ್ದನ್ನು ಮಾಡಿ ಮುಗಿಸುವವನಾಗಿರುತ್ತಾನೆ. ತನ್ನ ಇಚ್ಛೆಯಂತೆ ಮಾಡುವವನು, ತಪ್ಪಿದ್ದರೂ ಸಹ ಅದನ್ನು ಸರಿಯೆಂದೇ ವಾದ ಮಾಡುವವನೂ ಆಗಿರುತ್ತಾನೆ. ಯಾರನ್ನೂ ನಂಬದೆ ಇರುವವನು, ತಾನು ಒಂದು ರಾಜನ ಹಾಗೆ ನಡೆದುಕೊಳ್ಳುವವನು, ಒಬ್ಬರಿಗೆ ಶಿಕ್ಷೆಯನ್ನು ಕೊಡುವವನು, ತಾನೂ ಸಹ ಕೆಲ ಸಂದರ್ಭಗಳಲ್ಲಿ ಅಪರಾಧಿ ಆಗುವವನು. ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು, ಅನುಕೂಲಗಳನ್ನು ಅನುಭವಿಸುವವನು ಆಗಿರುತ್ತಾನೆ. ಒಂದು ಜಾತಕದಲ್ಲಿ ರವಿ ಗ್ರಹ ಇರುವ ಸ್ಥಿತಿಯನ್ನು ನೋಡಿ ಆತ್ಮಬಲವನ್ನು, ತಂದೆಯ ಸ್ಥಿತಿಯನ್ನು, ಸರ್ಕಾರದ ಸಂಬಂಧವನ್ನು, ಸರ್ಕಾರಿ ಉದ್ಯೋಗವನ್ನು, ತಂದೆಯ ಆಸ್ತಿ ವಿಚಾರಗಳನ್ನು, ರಾಜಕೀಯ ಸಂಪರ್ಕವನ್ನು, ತಂದೆಯ ಜೊತೆ ಒಡಹುಟ್ಟಿದವರ ವಿಚಾರಗಳನ್ನು, ಯಶಸ್ಸು, ಕೀರ್ತಿ ಮುಂತಾದವುಗಳನ್ನು, ಶಿವಪೂಜೆ ಮಾಡುವ ಭಕ್ತಿವಂತಿಕೆಯನ್ನು, ಬಿಸಿಯಾದ ಆಹಾರ, ಮಾಂಸಾಹಾರಿ, ಉಷ್ಣವಾದ ದೇಹ, ಕಣ್ಣು ನೋವು, ತಲೆನೋವು, ಹೊಟ್ಟೆ ನೋವು, ಪಿತೃವರ್ಗದವರನ್ನು, ಮುಂಗೋಪವನ್ನು, ತಲೆಯನ್ನು, ಹಣೆಯನ್ನು, ಬೆನ್ನೆಲುಬು ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ರವಿಗ್ರಹ ಬಲವಾಗಿದ್ದರೆ ದಯಾಳು ಗುಣಗಳನ್ನು, ಧೈರ್ಯವನ್ನು, ಉತ್ತಮವಾದ ಕಣ್ಣು ದೃಷ್ಟಿ, ದೇಹದಲ್ಲಿರುವ ಎಲುಬು ಮತ್ತು ನರಗಳಿಗೆ ಬಲವನ್ನು ನೀಡುತ್ತಾನೆ. ಒಬ್ಬರ ತಲೆ ಕೂದಲು ಉದ್ದವಾಗಿ ಹಾಗೂ ಅಂದವಾಗಿ ಬೆಳೆಯಲು ರವಿಗ್ರಹವೇ ಕಾರಕನಾಗಿರುತ್ತಾನೆ. ರವಿ ಆತ್ಮಕಾರಕ, ದೇಹ, ಸುಖ, ಸಾಮರ್ಥ್ಯ, ಧೈರ್ಯ, ರಾಜಗೌರವ, ಉನ್ನತ ಸ್ಥಿತಿ ಮುಂತಾದ ಅಂಶಗಳಿಗೆ ಕಾರಕನಾಗಿರುತ್ತಾನೆ.
ರವಿ ಒಂದು ಜಾತಕದಲ್ಲಿ ಬಲದಿಂದ ಇದ್ದರೆ ಅವರಿಗೆ ಆತ್ಮಬಲ ಹೆಚ್ಚಾಗಿರುತ್ತದೆ. ರವಿ ಗ್ರಹ ಬಲವಾಗಿರುವವರು ತಮ್ಮನ್ನು ತಾವು ಅರಿತವರಾಗಿರುತ್ತಾರೆ. ಅವರ ಜೀವನ ಉತ್ತಮವಾಗಿ ಇರುತ್ತದೆ. ಜಾತಕನು ಅತ್ಯಂತ ಧೈರ್ಯವಂತನಾಗಿರುತ್ತಾನೆ, ಕೀರ್ತಿವಂತನಾಗಿರುತ್ತಾನೆ. ಎಲ್ಲರಿಂದಲೂ ಗುರುತಿಸಲ್ಪಡುವ ಸ್ಥಾನಮಾನಗಳಲ್ಲಿ ಇರುತ್ತಾನೆ. ತುಂಬ ದೂರದ ದೇಶಗಳಿಗೆ ಪ್ರಯಾಣ ಮಾಡುವ ಅವಕಾಶ ಅವನಿಗೆ ಇರುತ್ತದೆ. ಹೆಸರು, ಕೀರ್ತಿ, ಗೌರವಕ್ಕೆ ಪಾತ್ರನಾಗಿರುತ್ತಾನೆ. ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಗೌರವ ಪಡೆದುಕೊಳ್ಳುತ್ತಾರೆ. ಒಬ್ಬರ ತಂದೆಯನ್ನು ಸೂಚಿಸುವ ಗ್ರಹ ರವಿ ಗ್ರಹವಾಗಿದೆ. ರವಿ ಗ್ರಹ ಬಲವಾಗಿದ್ದರೆ ತಂದೆಯು ಚೆನ್ನಾಗಿರುತ್ತಾರೆ. ತಂದೆಯು ಉತ್ತಮ ಸ್ಥಿತಿಯಲ್ಲಿರುತ್ತಾರೆ. ಅತ್ಯಂತ ಪ್ರಖ್ಯಾತಿ ಹೊಂದಿದ ವ್ಯಕ್ತಿಯಾಗಿರುತ್ತಾರೆ. ಅವರ ಆಯಸ್ಸು ದೀರ್ಘವಾಗಿರುತ್ತದೆ. ಅವರು ಗೌರವಸ್ಥರಾಗಿರುತ್ತಾರೆ. ಅವರು ಉನ್ನತ ಸ್ಥಾನಮಾನಗಳಲ್ಲಿರುತ್ತಾರೆ. ತಂದೆಯಿಂದ ಮಗನಿಗೂ, ಮಗನಿಂದ ತಂದೆಗೂ ಒಳ್ಳೆಯ ಫಲಗಳು ಉಂಟಾಗುತ್ತವೆ. ರವಿ ಬಲವಾಗಿರುವ ಜಾತಕನು ದಿನದಿಂದ ದಿನಕ್ಕೆ ಜೀವನದಲ್ಲಿ ಉತ್ತಮ ಏಳಿಗೆಯನ್ನು ಹೊಂದುತ್ತಾನೆ. ರವಿಯ ದಶೆಯಲ್ಲಿ ಏಳಿಗೆ ಉಂಟಾಗುತ್ತದೆ. ಶರೀರ ಗಟ್ಟಿಯಾಗಿರುತ್ತದೆ. ದೊಡ್ಡ ದೊಡ್ಡ ಸಾಹಸಗಳನ್ನು ಮಾಡುವಂಥವರಾಗಿರುತ್ತಾನೆ. ಕಾಡಿನ ಬಗ್ಗೆ, ಹೂಡಿಕೆಗಳ ಬಗ್ಗೆ ಹೆಚ್ಚಿನ ಅರಿವು ಇವರಿಗಿರುತ್ತದೆ. ಔಷಧಿಗಳ ಬಗ್ಗೆ ತಿಳಿದಿರುತ್ತಾನೆ. ರವಿ ಬಲಹೀನವಾಗಿದ್ದರೆ ಶಾರೀರಿಕ ತೊಂದರೆ ಉಂಟಾಗುತ್ತದೆ. ಮನೋಬಲ ಕಡಿಮೆಯಾಗುತ್ತದೆ. ಹೊಟ್ಟೆ, ಕಣ್ಣು, ಹಲ್ಲು ಮುಂತಾದ ಕಡೆ ನೋವು ಉಂಟಾಗುತ್ತದೆ. ತಂದೆಗೆ ಸುಖವಾದ ಜೀವನ ಇರುವುದಿಲ್ಲ. ಉನ್ನತ ಪದವಿಗಳಿಂದ ಕೆಳಗಿಳಿಯಬೇಕಾಗುತ್ತದೆ. ಸರ್ಕಾರದಿಂದ ಯಾವ ಸಹಾಯವೂ ಇರುವುದಿಲ್ಲ. ಔಷಧಿ ವ್ಯಾಪಾರ, ಮರಗಳ ವ್ಯಾಪಾರದಲ್ಲಿ, ಕಾಡಿನ ವ್ಯಾಪಾರಗಳಲ್ಲಿ ನಷ್ಟ ಉಂಟಾಗುತ್ತದೆ. ಸೂರ್ಯನು ಸೌರವ್ಯೂಹದ ಹೃದಯ ಭಾಗದಲ್ಲಿದೆ. ಕಿತ್ತಳೆ ಕುಬ್ಜ ನಕ್ಷತ್ರ, ಹೊಳೆಯುವ ಅನಿಲಗಳ ಬಿಸಿ ಚೆಂಡು ಎಂದು ಸೂರ್ಯನನ್ನು ಕರೆಯಲಾಗಿದೆ. ಅದರ ಗುರುತ್ವಾಕರ್ಷಣೆಯು ಸೌರಮಂಡಲವನ್ನು ಒಟ್ಟಾಗಿ ಹಿಡಿದಿಟ್ಟುಕೊಳ್ಳುತ್ತದೆ. ಎಲ್ಲವನ್ನೂ ಅತಿ ದೊಡ್ಡ ಗ್ರಹಗಳಿಂದ ಹಿಡಿದು ಸಣ್ಣ ಕಸದ ಕಣಗಳವರೆಗೂ ತನ್ನ ಕಕ್ಷೆಯಲ್ಲಿ ಇರಿಸುತ್ತದೆ. ಸೂರ್ಯ ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂನಿಂದ ಕೂಡಿದೆ, ಅಂದರೆ ದ್ರವ್ಯರಾಶಿಯಿಂದ 75% ಮತ್ತು 25%ರಷ್ಟು. ಉಳಿದಿರುವ ಎಲ್ಲ ವಸ್ತುಗಳು ಏಳು ಇತರ ವಸ್ತುಗಳನ್ನು ಒಳಗೊಂಡಿವೆ. ಅವುಗಳೆಂದರೆ ಆಮ್ಲಜನಕ, ಕಾರ್ಬನ್, ನಿಯಾನ್, ಸಾರಜನಕ, ಮೆಗ್ನೀಸಿಯಮ್, ಕಬ್ಬಿಣ ಮತ್ತು ಸಿಲಿಕಾನ್. ಸೂರ್ಯನ ಪ್ರತಿ 1 ಮಿಲಿಯನ್ ಹೈಡ್ರೋಜನ್ ಪರಮಾಣುಗಳಲ್ಲಿ 98,000 ಹೀಲಿಯಂ, 850 ಆಮ್ಲಜನಕ, 360 ಕಾರ್ಬನ್, 120 ನಿಯಾನ್, 110 ಸಾರಜನಕ, 40 ಮೆಗ್ನೀಸಿಯಮ್, 35 ಕಬ್ಬಿಣ, 35 ಸಿಲಿಕಾನ್ ಇವೆ. ಸೂರ್ಯನ ಗೋಚರ ಭಾಗವು ಸುಮಾರು 10,000 ಡಿಗ್ರಿ ಅಂದರೆ 5500 ಡಿಗ್ರಿ ಸೆಲ್ಸಿಯಸ್. ಆದರೆ ಕೋರ್ನಲ್ಲಿ ತಾಪಮಾನವು 27 ಮಿಲಿಯನ್ ಎಫ್ ಅಂದರೆ 15 ಮಿಲಿಯನ್ ಸಿ ಗಿಂತ ಹೆಚ್ಚು ತಲುಪುತ್ತದೆ. ಇದು ಗ್ಯಾಲಕ್ಸಿಯ ಮಧ್ಯಭಾಗದಿಂದ ಸುಮಾರು 25,000 ಜ್ಯೋತಿರ್ವರ್ಷಗಳನ್ನು ಸುತ್ತುತ್ತವೆ. ಪ್ರತಿ 250 ದಶಲಕ್ಷ ವರ್ಷಗಳಿಗೊಮ್ಮೆ ಒಂದು ಕ್ರಾಂತಿಯನ್ನು ಪೂರ್ಣಗೊಳಿಸುತ್ತದೆ. ಸೂರ್ಯ ಹುಟ್ಟಿದ್ದು ಸುಮಾರು 4.6 ಬಿಲಿಯನ್ ವರ್ಷಗಳ ಹಿಂದೆ. ಸೂರ್ಯನಿಗೆ ಇನ್ನೂ 5 ಶತಕೋಟಿ ವರ್ಷಗಳಷ್ಟು ಇರುವಷ್ಟು ಪರಮಾಣು ಇಂಧನವಿದೆ. ಇದರ ವ್ಯಾಸವು ಸುಮಾರು 1.39 ಮಿಲಿಯನ್ ಕಿಲೋಮೀಟರ್ಗಳಾಗಿವೆ ಅಥವಾ ಭೂಮಿಯ ವ್ಯಾಸಕ್ಕಿಂತ 108 ಪಟ್ಟು ಹೆಚ್ಚು. ಇದರ ದ್ರವ್ಯರಾಶಿ ಭೂಮಿಯ ದ್ರವ್ಯರಾಶಿಯ ಸುಮಾರು 3,30,000 ಪಟ್ಟು ಹೆಚ್ಚು. ಸೂರ್ಯ ಪ್ರಸ್ತುತ ಸುಮಾರು 600 ಮಿಲಿಯನ್ ಟನ್ ಹೈಡ್ರೋಜನ್ ಅನ್ನು ಹೀಲಿಯಂ ಆಗಿ ಪಂಪ್ ಮಾಡುತ್ತಾನೆ. ಪ್ರತಿ ಸೆಕೆಂಡಿಗೆ 4 ಮಿಲಿಯನ್ ಟನ್ ಮ್ಯಾಟರ್ ಅನ್ನು ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. 10,000ದಿಂದ 1,70,000 ವರ್ಷಗಳ ನಡುವೆ ತೆಗೆದುಕೊಳ್ಳಬಹುದಾದ ಈ ಶಕ್ತಿಯು ಸೂರ್ಯನ ಬೆಳಕು ಮತ್ತು ಶಾಖದ ಮೂಲವಾಗಿದೆ. ಸೂರ್ಯ ತನ್ನ ಧ್ರುವಗಳಿಗಿಂತ ತನ್ನ ಸಮಭಾಜಕದಲ್ಲಿ ವೇಗವಾಗಿ ತಿರುಗುತ್ತಾನೆ. ತಿರುಗುವಿಕೆಯ ಅವಧಿಯು ಸಮಭಾಜಕದಲ್ಲಿ ಸುಮಾರು 25.6 ದಿನಗಳು ಮತ್ತು ಧ್ರುವಗಳಲ್ಲಿ 33.5 ದಿನಗಳು. ಭೂಮಿಯ ವಾತಾವರಣದ ಮೇಲ್ಭಾಗದಲ್ಲಿರುವ ಸೂರ್ಯನ ಬೆಳಕು ಸುಮಾರು ಶೇಕಡ 50ರಷ್ಟು ಅತಿಗೆಂಪು ಬೆಳಕು, ಶೇಕಡ 40ರಷ್ಟು ಗೋಚರ ಬೆಳಕು ಮತ್ತು ಶೇಕಡ 10ರಷ್ಟು ನೇರಳಾತೀತ ಬೆಳಕು ಅಂದರೆ ರಾಹುಕಾಲ ದಿಂದ ಕೂಡಿದೆ. ಸೂರ್ಯನಿಗೆ ತಿಳಿದಿರುವ ಎಂಟು ಗ್ರಹಗಳಿವೆ. ಇದರಲ್ಲಿ ನಾಲ್ಕು ಭೂಮಿಯ ಗ್ರಹಗಳು ಅಂದರೆ ಬುಧ, ಶುಕ್ರ, ಭೂಮಿ ಮತ್ತು ಮಂಗಳ, ಎರಡು ಅನಿಲ ದೈತ್ಯರು ಅಂದರೆ ಗುರು ಮತ್ತು ಶನಿ ಮತ್ತು ಎರಡು ಹಿಮ ದೈತ್ಯರು ಅಂದರೆ ಯುರೇನಸ್ ಮತ್ತು ನೆಪ್ಚೂನ್. ಸೌರವ್ಯೂಹವು ಕನಿಷ್ಠ ಐದು ಕುಬ್ಜಗ್ರಹಗಳು, ಒಂದು ಕ್ಷುದ್ರಗ್ರಹ ಪಟ್ಟಿ, ಹಲವಾರು ಧೂಮಕೇತುಗಳು ಮತ್ತು ನೆಪ್ಚೂನ್ ಮತ್ತು ಪ್ಲೂಟೋ ಕಕ್ಷೆಯ ಆಚೆಗೆ ಇರುವ ಹೆಚ್ಚಿನ ಸಂಖ್ಯೆಯ ಹಿಮಾವೃತ ದೇಹಗಳನ್ನು ಹೊಂದಿದೆ.